ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಹೇಗಿದ್ದೀರಿ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಂತೂ ಎಲ್ಲ ಕೆಲಸ ಮುಗಿಸಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಒಂದು ಹಾಕಿದ್ದೀನಿ, ಅದು ಆಗೋದ್ಲು ಒಣಗಾಕ್ಬೇಕು ನೋಡಿ. ಅಂದಹಾಗೆ ಈಗೊಂದು ಪುಟ್ಟ ಹಾಡು ಹೇಳಿದ್ನಲ್ಲ, ಹಾಗೆ ಆ ಭಾವಗೀತೆ ಹಾಗೆ ಯಾವುದು ಚಿಂತೆ ಇಟ್ಕೊಳ್ದಲೇ ಹಗುರವಾಗಿರೋಕ್ಕಾಗುತ್ತೆ ಅಂತ ಯೋಚಿಸ್ತಾ ಇದ್ದೆ. ನಾನು ಅಷ್ಟೊಂದು ವಿಷಯ ವಿಚಾರಗಳ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಲ್ಲ, ನಮ್ಮನೆಯವರೇ ಜಾಸ್ತಿ ರೀ. ಈಗ ನೋಡಿ, election ಆಯಿತು, ಫಸ್ಟ್ ಫೇಸ್ ಆಗಿದೆ, ಇಲ್ಲಿ ಇನ್ನೊಂದು ಫೇಸ್ ಇದೆ. ಮೋದಿ ಇವತ್ತು ನಾಳೆ ಇಲ್ಲೇ ಇರ್ತಾರಂತೆ ಕರ್ನಾಟಕದಲ್ಲಿ. ಈ ಚಿಂತೆಗಳೇ ಜಾಸ್ತಿ. ಅದರಲ್ಲೂ ನಮ್ಮನೆಯವರಿಗೆ ಸೆಂಟ್ರಲಲ್ಲಿ ಯಾರು ಬರ್ತಾರೆ, ಯಾರು ಪ್ರಧಾನಿ ಆಗ್ತಾರೆ, ಯಾರಿಗೆ ಯಾವ ಖಾತೆ ಸಿಗುತ್ತೆ, ಇದೇ ನೋಡಿ. ಎಲ್ಲ ತಿಂಡಿ ತಿಂದ್ಕೊಂಡು ಮತ್ತೆ ದೇವಸ್ಥಾನದ ಕಡೆಗೆ ಹೋದರು. ಅಲ್ಲೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಅದನ್ನೇ ಚರ್ಚೆ ಮಾಡ್ತಾ ಇದ್ದಾರಂತೆ. ಯಾರಾದರೂ ಅಷ್ಟೇ ಬಿಡಿ ಅಲ್ವೇ. ಏನಂದರೆ ದೇಶ ಸ್ವಲ್ಪ ಭದ್ರವಾಗಿರಬೇಕು, ಸುರಕ್ಷಿತವಾಗಿರಬೇಕು. ಯಾರೋ ಇನ್ನೊಬ್ಬರ ಕೈಲಿ ಕೊಟ್ಟರೆ ಮಾರ್ಕೋತಾರೆ, ಮತ್ತೊಬ್ಬರ ಕೈಲಿ ಕೊಟ್ಟರೆ ಮಾರ್ಕೋತಾರೆ, ಇನ್ಯಾರೋ ಬಂದರೆ ಇನ್ನೇನೋ ಕೊಡ್ತೀವಿ ಅಂತ ಹೇಳಿ ದೇಶ ಮಾರಿಕೊಂಡು ನಮಗೆ ಒಂದಿಷ್ಟು ಕೊಡೋದಾದರೆ, ನಾಲ್ಕು ಕಾಸು ಚೆಲ್ಲೋದಾದರೆ ಏನಕ್ಕೆ ಬೇಕಲ್ವೇ? ದೇಶ ಮುಖ್ಯ. ಹಾಗಾಗಿ ನೋಡೋಣ ಏನಾಗುತ್ತೆ. ಫಸ್ಟ್ ಫೇಸ್ ಮುಗ್ದಿದೆ, ಇನ್ನೊಂದು ಫೇಸು election ಆದಮೇಲೆ ರಿಸಲ್ಟ್ ಕಾಯಬೇಕು ಅಲ್ವೇ?
ಅಮ್ಮೋರೇ, ಅನ್ಸಿ ಅಮ್ಮರೇ.
ಗಿರ್ಜಾ ಬಂದ್ಲು ಅಂತ ಕಾಣುತ್ತೆ.
ಅಮ್ಮರೇ, ತಿಂಡಿ ಆಯ್ತಾ? ನಿಮ್ಮ ಕೈಲಿ ಒಸಿ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಾಯ್ತು, ಅದಕ್ಕೆ ಬಂದೀವಿ ಕಣ ಅಮ್ಮರೇ. ಏ ಮಾವ ಬಲವಂತ ಮಾಡಿ ಕರ್ಕ ಬಂತು, ಮಾತಾಡ್ಬೋದು ಇವಾಗ?
ಹ್ಞೂ, ಮಾತಾಡೋಣ ಬಾ, ಅದಕ್ಕೇನಂತೆ. ಬನ್ನಿ ಮರಿಯಪ್ಪ, ಒಂದು ನಿಮಿಷ ಚೇರ್ ತೊಗೊಂಡು ಬರ್ತೀನಿ ಇಬ್ರಿಗೂ. ಇಲ್ಲಾಂದ್ರೆ ಬನ್ನಿ, ಅಲ್ಲೇ ಸೋಫಾ ಮೇಲೆ ಕೂತ್ಕೊಳ್ಳೋಣ. ಗಿರ್ಜಾ, ತಿಂಡಿ ತಿಂದ್ಯಾ? ಒಂಚೂರು ಹಾಕೊಡ್ಲಮ್ಮ? ಉಪ್ಪಿಟ್ಟಿದೆ ಒಂಚೂರು ಹಾಕೊಡ್ಲೆ? ಮರಿಯಪ್ಪನವ್ರು ಹಾಕೊಡ್ಲೆ?
ಇಲ್ಲ ಕಣಮ್ಮವ್ರೆ, ಬೇಡ. ಆ ಅವಳು ಗಿರ್ಜಿನೂ ಇಡ್ಲಿ ಮಾಡಿದ್ಲಿ, ಬಿಸಿ ಬಿಸಿ ತಿನ್ಕೊ ಬಂದೀವಿ, ಬ್ಯಾಡಿ.
ಅಮ್ಮರೇ, ಎಂಥದ್ದು ಬೇಕಾಗಿಲ್ಲ. ಹೊಸಿ ಹಂಗೆ ನಿಮ್ಮ ಜೊತೆಗೆ ಮಾತಾಡ್ಕೊಂಡು ಮನ್ಸು ಹಗುರ ಮಾಡ್ಕೊಳ್ಳೋಣವ, ಒಂದು ಏನಾರು ಒಂದು ನಿರ್ಧಾರಕ್ಕೆ ಬಡವ ಅಂತ ಬಂದು ಕಣಮ್ಮನರೇ.
ಐನೂರೆಲ್ಲ ಕಾಣಿಸ್ತಾ ಇಲ್ಲ, ದೇವಸ್ಥಾನದಿಂದ ಇನ್ನೂ ಬಂದಿಲ್ವಾ?
ಬಂದರು, ಬಂದು ತಿಂಡಿ ತಿನ್ಕೊಂಡು ಮತ್ತೆ ಹೋದರು. ಏನೋ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಏನೋ ಚುನಾವಣೆ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಮಾಡ್ಕೊಳ್ಳಿ ಅವ್ರ ಪಾಡಿಗೆ. ನಾನು ಹೀಗೆ ಹಾಡು ಹೇಳ್ಕೊತಾ ಹಾಗೆ ನಮ್ಮ ವೀಕ್ಷಕರ ಜೊತೆ ಮಾತಾಡ್ತಾ ಕೂತಿದ್ದೆ. ನೀವುಗಳು ಬಂದ್ರಿ. ಹೇಳಿ, ಏನು ಸಮಾಚಾರ?
ಅದೇ ಕಣಮ್ಮನರೇ, ನಿಮಗೆ ಗೊತ್ತಲ್ಲ, ನನ್ನ ತಮ್ಮ ರಮೇಶ ರಂಗಿ ಲವ್ ಮಾಡ್ತೀವಿ, ಬೇರೆ ಯಾವ ಹುಡುಗಿಯರನ್ನ ನೋಡಿದ್ರು ನಮ್ಮ ಮದುವೆ ಹಾಕಿಲ್ಲ ಅಂತ ಕುಂತವನಲ್ಲ. ಅದಕ್ಕೆ ಒಂದು ತೀರ್ಮಾನಕ್ಕೆ ಬಂದ್ಬಿಡವು. ಅದು ಯಾಕೆ ಬೇರೆಯವ್ರಿಗೆಲ್ಲ ಕೊಟ್ಟು ಮದುವೆ ಮಾಡೋಕೆ ಇಂಥ ಅವನು ಇಷ್ಟಪಟ್ಟಿರೋ ಹುಡುಗಿಗೆ ಕೊಡವ ಅಂತ ಅಂದ್ಕೊಂಡಿನಿ ಕಣಮ್ಮನರೇ.
ಹಾಂ, ಒಳ್ಳೆ ಕೆಲಸ ಆಯ್ತಲ್ಲ. ಅವನು ಹುಡುಗಿ ತುಂಬ ಇಷ್ಟಪಟ್ಟಿದ್ದಾನೆ. ಎಷ್ಟು ಆಗಲೇ 2-3 ವರ್ಷದಿಂದನೂ ಒಬ್ರಿಗೊಬ್ರು ಪ್ರೀತಿಸ್ತಾ ಇದ್ದಾರೆ ಅಂತ ಸುದ್ದಿ ಅಲ್ವೇ? ಆಗಲಿ, ಒಳ್ಳೇದಾಯಿತು. ನೋಡು, ಆ ರಂಗಿದು ಗುಣನೂ ಒಳ್ಳೇದು ಅಂತ ಕೇಳ್ಪಟ್ಟಿದ್ದೀನಿ ನಾನು. ಒಳ್ಳೆ ಹಾಡು ಹಸೆ ಎಲ್ಲ ತುಂಬ ಚೆನ್ನಾಗಿದೆ ಅನ್ನೋ ಅಲ್ವೇ? ತಂದೆ ಇಲ್ಲ ಅನ್ನೋದೊಂದು ಬಿಟ್ಟರೆ ಇನ್ನೇನಮ್ಮ?
ಪಾಪ ತಂದೆ ಇಲ್ಲ ಅಂತಲ್ಲ, ಅದೇ ಎಲ್ಲಿ ಹೊಂಟ್ರ ಹೋದವ ಬನ್ನೇ ಇಲ್ಲ. ಹಾಗೆ ಶಾನೆ ವರ್ಷ ಆಗೋಯ್ತು, ಗೊತ್ತಲ್ಲ ಅಮ್ಮನವ್ರೆ ನಿಮಗೂ. ಶಾನೆ ವರ್ಷದಿಂದ ಅದೆಲ್ಲಿ ಹೋಗವನೋ ದೇಶ ಅಂದ್ರೆ ಹೊಂಟೋಗವನೇ. ಪಾಪ ಈ ಅವರ ಅಮ್ಮ ಒಬ್ಳೆ ಮಗಳನ್ನ ಸಾಕೊಂಡು ಅವಳೇ ಮರ್ಯಾದೆಗವ್ರೆ ಬದುಕವ್ರೆ. ಅವ್ರಿಗೂ ಮಂಡ್ಯದಲ್ಲಿ ಮಂಡಿತವ ಒಂದು 2-3 ಎಕರೆ ಐತೆ ತೋಟ ಅಂತ. ಆದ್ರೆ ನಮ್ಮಷ್ಟಿಲ್ಲ. ಏನ್ ಮಾಡ್ದರಿ? ಮರ್ಯಾದೆ ಇಲ್ಲ ಅಂದ್ಮೇಲೆ, ಗುಣ ಇಲ್ಲ ಅಂದ್ಮೇಲೆ ಕೆಲವ್ರಿಗೆಲ್ಲ ಇರ್ತದೆ ನೂರಾರು ಎಕರೆ ಅಂತವ್ರನ್ನೆಲ್ಲ ಕಟ್ಕೊಂಡು ಏನ್ ಮಾಡುದು ಅಂದ್ರೆ.
ನಿಜ ನಿಜ, ಗುಣ ಮುಖ್ಯ. ಹೊಂದ್ಕೊಂಡು ಹೋಗಬೇಕು ಮನೆಗೆ ಅಲ್ವೇ?
ಹ್ಞೂ ಕಣಮ್ಮನರೇ, ನಾನು ಅದಕ್ಕೆ ಬೇರೆ ಗೌಡ್ರು ಹುಡುಗಿರು ಅವರೆಲ್ಲ ನಮ್ಮ ಮಂಡ್ಯ ಕಡೆ ಅವ್ರನ್ನೂ ಎಲ್ಲ ತನ್ಕೊಳವ ಅಂತ ಅಂದ್ಕೊಂಡಿದ್ದೆ. ಈಗ ಯೋಚನೆ ಮಾಡಿದೆ ನಾನು ಕುಂತ್ಕೊಂಡು, ರಂಗಿನೇ ಪರವಾಗಿಲ್ಲ, ಹೆಂಗೋ ಮನ್ಸು ಕೊಟ್ಟವಳೆ, ಅವನು ಅವಳಿಗೆ ಮನ್ಸು ಕೊಟ್ಟವನೇ ಅಂದಮೇಲೆ ನಾವು ಯಾಕೆ ಅದನ್ನ ಬ್ಯಾರೆ ಮಾಡೋದು ಅಲ್ವಾ ಅಂದರೆ?
ಹೌದು ಹೌದು. ಏನೋ ಅವರಮ್ಮ ಅವತ್ತು ಹೇಳ್ಕೊತಾ ಇದ್ಲಲ್ಲ, ಯಾರೋ ಹುಡುಗ ರೇಗಿಸ್ತಾ ಇದ್ದಾನೆ ಅವನ್ನ, ಪೊಲೀಸವ್ರಿಗೆ ಹೇಳೋ ಬೇಡವೋ ಅಂತ ನಮ್ಮ ಮನೆಯವ್ರ ಹೇಳ್ತಿದ್ಲಲ್ಲಮ್ಮ ಅವತ್ತು, ಏನಾಯ್ತದು?
ಓ ಬಿಡಂದ್ರೆ ಆ ಸಮಸ್ಯೆನ ಅವಳೇ ಬಗೆಹರಿಸ್ಕೊಂಡ್ಲು. ಅವತ್ತು ಮೊನ್ನೆ ಜನ ಪಾರ್ಥವು ಬಂದಿದ್ದಾವ, ನಾನೇ ಹೋಗಿದ್ದಿ. ಅನ್ಮನ ಬಂದ್ಬಿಟ್ಟು ಯಾಕವ ನಮ್ಮ ರಂಗಿ ಹಿಂದೆ ಹೋಯ್ತಾನಲ್ಲ ಅಂದ್ಬಿಟ್ಟು ಇವಳು ಸರಿಯಾಗಿ ಅವನಿಗೆ ಬೈದು ಸರಿಯಾಗಿ ಗುಸ ಕೊಟ್ಟವಳೆ. ಆಮೇಲಿಂದ ಪೊಲೀಸ್ನವರು ಅಲ್ಲೇ ಆಟಾಡ್ತಿದ್ದವ್ರು ಬಂದ್ಬಿಟ್ಟು ಅವನ್ನ ಎಳ್ಕೊಂಡೋದ್ರು ಬಿಡಿ. ಇನ್ನೇನು ಆ ಸಮಸ್ಯೆ ಎಲ್ಲ ಇನ್ನೂ ಇರಕ್ಕಿಲ್ಲ. ಏನಿಲ್ಲ, ಎಲ್ಲ ಬಗೆಹರಿತು ಕಣಮ್ಮನವ್ರೆ. ಭಾರಿ ಧೈರ್ಯಸ್ಥೆ ನಮ್ಮ ರಂಗಿ, ಗುಣವಂತನುವೇ ಧೈರ್ಯಸ್ಥೆನುವೇ. ಇನ್ನೇನು ಮನೆ ಕೆಲಸ ಬೊಕ್ಸ ಎಲ್ಲನೂ ಮಾಡ್ಕೊಂಡು ಹೋಯ್ತಾಳೆ. ನಮ್ಮ ಗಿರ್ಜಿಗೂ ಒಂದು ಕೈಬಲ ಆಯ್ತದೆ ಅಲ್ವೇ?
ಹ್ಞೂ, ಆಯ್ತಲ್ಲ, ಇನ್ನೇನು. ಹಾಗಾದರೆ ಒಂದು ಒಳ್ಳೆ ದಿನ ನೋಡಿ ಮದುವೆ ಮಾಡಿಬಿಡಿ. ಹಾಂ, ರಂಗಿನೂ ಒಳ್ಳೆ ಅಡುಗೆ ಗಿಡಿಗೆ ಎಲ್ಲ ಚೆನ್ನಾಗಿ ಮಾಡ್ತಾಳೆ ಅಂತ ಕೇಳ್ಪಟ್ಟಿದ್ದೀನಿ. ನಿನಗೂ ಒಂದು ಒಳ್ಳೆ ಸಹಾಯ ಆಗುತ್ತೆ ಬಿಡು ಗಿರ್ಜಾ.
ಅದೇನೋ ದಿಟ ಕಣನ್ನರೇ, ಆದರೆ ನಾನು ಮೊದಲೇ ತೀರ್ಮಾನ ಮಾಡ್ಕೊಂಡಿನಿ. ನನ್ನ ತಮ್ಮ ತಮ್ಮ ಹೆಂಡ್ತಿ ಅವ್ರ ಪಾಡ್ಗೋರು ಬೇರೆ ಇರಲಿ ಕಣಮ್ಮನರೇ. ನಾವು ಹೋಗೋದು ಬರೋದು ಹಿಂಗೆ ಸಹಾಯ ಮಾಡ್ಕೊಂಡೆ ನಾವು ಒಂತಾವಿರೋದು ಬೇಡ. ಅದೇನೋ ಗಾದೆ ಐತಲ್ಲ ಕಣಮ್ಮನರೇ, ಹತ್ರ ಇದ್ದಷ್ಟು ಅಡಕ್ನಾಥ ಅಂತ. ಮೊದಲೇ ದೂರ ಇದ್ಬಿಟ್ರೆ ಒಳ್ಳೇದಲ್ವಾ? ಅದ ನನ್ನ ತಮ್ಮ ನನ್ನ ತಮ್ಮನ ಹೆಂಡ್ತಿ ಹಂಗೆಲ್ಲ ಆಗಕ್ಕಿಲ್ಲ. ಬೇರೆ ಯಾರಾದರೂ ದೂರದ ನೆಂಟರಾದ್ರೆ ಬರ್ಬೋದಾಗಿತ್ತು. ಆದರೂ ಯಾಕೆ ಬೇಕಮ್ಮನವ್ರೇ, ಅವ್ರ ಪಾಡ್ಗವ್ರು ಇರಲಿ ಅಂತ. ಅವನದು 100 ಎಕರೆ ಐತೆ, ನಂದು 100 ಎಕರೆ ಐತೆ. ಇನ್ನು ಈಗ ಇವ್ರದ್ದೊಂದು ರಂಗಿದೊಂದು 2 ಎಕರೆ ಸೇರ್ಕೊಂಡು ಹೆಂಗೋ ಮಾಡ್ಕೊಂಡು ಇರಲಿ. ನಾವು ದೂರದಿಂದನೇ ನೋಡಿ ಸಂತೋಷ ಪಡೋದು. ಇನ್ನೇನು ಹೋಗೋದು ಬರೋದು ಇದ್ದೇ ಇರ್ತದಲ್ಲ ಮರೇ, ಹಂಗೆ ಅನ್ಕೊಂಡಿನಿ ನಾನು.
ಆಯಿತು, ನಿಮಗೆ ಹೇಗೆ ಅನುಕೂಲ ಹಾಗೆ ಮಾಡಿ. ಒಟ್ಟಿನಲ್ಲಿ ಎಲ್ಲರೂ ಸಂತೋಷವಾಗಿರ್ಬೇಕಷ್ಟೆ. ಒಳ್ಳೆ ವಿರಸ ಮುನ್ಸು ಅದೆಲ್ಲ ಒಳ್ಳೇದಲ್ಲ ಅಲ್ವೇ? ಈಗಲೇ ಬರ್ತಾ ಬರ್ತಾ ಎಲ್ಲ ಕುಟುಂಬಗಳು ಚಿಕ್ಕದಾಗ್ತಾ ಇವೆ. ಹಾಗಿರೋವಾಗ ನಾವು ಇರೋರು ಒಬ್ಬೊಬ್ಬರು ಇಬ್ಬಿಬ್ರು ಮನಸ್ಸಿಗೆ ಘಾಸಿ ಮಾಡ್ಕೊಳ್ದಲೇ ಮನಸ್ತಾಪ ಇರಬಾರ್ದು. ಹಾಂ, ಸಂತೋಷವಾಗಿರಬೇಕು. ನಿನಗೆ ಹೇಗೆ ತೋಚುತ್ತೋ ಹಾಗೆ ಮಾಡು. ದೇವರೇ ನಿಮಗೇನು ಕಡಿಮೆ ಮಾಡಿಲ್ಲ ಅಲ್ವೇ? ನಮ್ಮ ಮನೆಯವರು ಬರ್ತಾರೆ, ಅವ್ರ ಹತ್ರನೂ ಮಾತಾಡಿ ಒಂದು ಒಳ್ಳೆಯ ದಿನ ಒಳ್ಳೆ ಮುಹೂರ್ತ ನೋಡಿ ಮದುವೆ ಮಾಡ್ಕೊಳ್ಳಿ.
ಓ ಸರಿ ಕಣಮ್ಮನವ್ರೆ, ಇನ್ನೂರು ತಾವು ಮಾತಾಡ್ತೀವಿ. ನಮ್ಮ ಗಿರ್ಜಿ ಯಜಮಾನ್ರು ಬರಲಿ, ಮಾದೇವ ಅವನು ಬಂದ್ಮೇಲೆ ಇನ್ನೊಂದ್ಸಲ ಇನ್ನೊಂದು ಕಿತ್ತ ಮಾತಾಡ್ಬಿಟ್ಟು ಎಂಗೇಜ್ಮೆಂಟ್ ಮಾಡ್ಬಿಡವ ಅಂತ. ಅದಾದ್ಮೇಲಿಂದ ಮದುವೆಗೆ ದಿನ ಗೊತ್ತು ಮಾಡೋ. ಏನಂದರೆ ಅಮ್ಮನರೇ?
ಹಾಗೆ ಆಗಲಿ, ಒಂದೊಳ್ಳೆ ಖುಷಿ ಸಮಾಚಾರ ಹೇಳಿದ್ರಿ. ಸದ್ಯ ರಮೇಶನ್ಗೂ ಸಮಾಧಾನ ಆಗುತ್ತೆ, ರಂಗಿಗೂ ಸಂತೋಷ ಅಲ್ವೇ? ಅವ್ರ ಅಮ್ಮನಿಗಂತೂ ಒಂದೊಳ್ಳೆ ಮಗಳು ಒಂದೊಳ್ಳೆ ಮನೆಗೆ ಸೇರ್ಕೊಂಡ್ರೆ ಅವ್ರ ತಾಯಿಗೆ ಅದಕ್ಕಿಂತ ಇನ್ನೇನು ಬೇರೆ ಭಾಗ್ಯ ಬೇಕೆ? ನಮ್ಮ ಗಿರ್ಜಿ ಏನೋ ಒಳ್ಳೆಯವಳಲ್ವೇ, ಮಾದೇವ್ರು ಒಳ್ಳೆಯವನು. ಇನ್ನೇನು ಹೇಳದ್ಲಲ್ಲ ಬೇರೆ ಮನೆ ಮಾಡೇ ಕಳಿಸ್ತೀನಿ ಅಂತ. ಹಾಂ, ಒಳ್ಳೇದಾಯಿತು, ಎಲ್ಲ ಚೆನ್ನಾಗಿದ್ರೆ ಅಷ್ಟೇ ಆಯಿತು. ಇಡೀ ಒಂದು ಸಿಹಿ ಮಾಡ್ತೀನಿ, ತಿನ್ಕೊಂಡು ಹೋಗೋರಂತೆ. ಯಾಕೆಂದರೆ ಒಂದು ಒಳ್ಳೆ ಸಮಾಚಾರ ಹೇಳಿದ್ದೀರಿ. ಕೂತ್ಕೊಳ್ಳಿ, ಬಂದೆ.